ಇವತ್ತಿನ ವಿಡಿಯೋದಲ್ಲಿ ನಾನು ಡೇರೆ ಗಿಡಗಳಿಗೆ ನಾನು ಏನೇನು ಫರ್ಟಿಲೈಸರನ್ನು ಹಾಕಿದ್ದೀನಿ, ಯಾವ ಗೊಬ್ಬರ ಹಾಕಿದ್ದೀನಿ, ಮತ್ತು ಆ ಗೊಬ್ಬರ ಹಾಕಿದ ಮೇಲೆ ನನ್ನ ಗಿಡಗಳು ಹೇಗಿವೆ, ಮತ್ತು ಕಟಿಂಗಿಂದ ನೆಟ್ಟಿರೋವಂಥ ಗಿಡಗಳನ್ನು ಸಹ ತೋರಿಸ್ತೀನಿ, ಅದು ಹೂವಾಗತ್ತಾ ಎಲ್ಲವನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಒಬ್ಬರು ಕೇಳಿದರು ನನ್ನ ಹತ್ರ, ಕಟಿಂಗಿಂದ ತಂದು ಬೆಳೆಸಿದ್ದೀನಿ, ಅದು ಗಡ್ಡೆ ಆಗತ್ತಾ ಅಂತ. ಈ ವಿಡಿಯೋದ ನಾನು ಅದರ ಬಗ್ಗೆ ಎಲ್ಲ ಡೀಟೇಲನ್ನು ಕೊಡ್ತೀನಿ, ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀನು. ನಾವು ಇದೇ ರೀತಿ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡ್ತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಲೈಕ್ ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ ಪ್ಲೀಸ್, ಅದರಿಂದ ನಮಗೆ ಹೆಲ್ಪ್ ಆಗತ್ತೆ.
ಬನ್ನಿ ನೋಡೋಣ. ನೋಡಿ, ನನ್ನ ಗಿಡಗಳು ಮಳೆಯಲ್ಲಿ ನಾನು ನೆಟ್ಟಿರೋದ್ರಿಂದ ತುಂಬ ಮಳೆಯಿಂದ ಕೆಲವು ಗಿಡಗಳು ಸುತ್ತೋಗಿದೆ, ಮತ್ತು ಇನ್ನು ಕೆಲವು ಗಿಡಗಳು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನಿವತ್ತು ಸ್ವಲ್ಪ ಗೊಬ್ಬರ ಮತ್ತು ಮಣ್ಣು, ಚಾಲಿ ಸಿಪ್ಪೆ, ಅಡಿಕೆ ಸಿಪ್ಪೆ ಎಲ್ಲ ಹಾಕಿ ನಾನಿವತ್ತು ಮಲ್ಚಿಂಗ್ ಮಾಡೋಣ ಅಂತ ಬಂದೆ. ನೋಡ್ತಾ ಹೋಗಿ ನೀವು, ನಾನು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ, ನಾನು ಏನೇನು ಹಾಕಿದ್ದೀನಿ ಅಂತ. ಫರ್ಟಿಲೈಸರ್ ಕೂಡ ನಾನು ಇದಕ್ಕೆ ಹಾಕಿದ್ದೀನಿ, ಯಾವ ಫರ್ಟಿಲೈಸರ್ ಅಂತ ಹೇಳ್ತಾ ಹೋಗ್ತೀನಿ ನಾನು. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಎಷ್ಟು ಗಿಡಗಳು ಸ್ವಲ್ಪನೂ ಚೆನ್ನಾಗಾಗಿರಲಿಲ್ಲ ನನ್ನ ಗಿಡಗಳು. ನಾನು ಸ್ವಲ್ಪ ಲೇಟಾಗಿ ನೆಟ್ಟಿರೋದ್ರಿಂದ ಈ ರೀತಿಯಾಗಿದೆ. ಮತ್ತು ಕೆಲವು ಕಟಿಂಗನ್ನು ನಾನು ನೆಟ್ಟಿದ್ದೀನಿ. ಒಬ್ಬರು ಕೇಳಿದರು, ಕಟಿಂಗಿಂದ ನಾನು ಗಿಡಗಳನ್ನ ತಂದು ಬೆಳೆಸ್ಕೊಂಡಿದ್ದೀನಿ, ಅದು ಗಡ್ಡೆ ಆಗತ್ತಾ ಅಂತ. ಆಗತ್ತೆ, ಅದು ಸ್ವಲ್ಪ ಲೇಟಾಗಿ ಹೂವಾಗತ್ತೆ. ನಾವು ಈ ರೀತಿ ನೋಡಿ ಸ್ವಲ್ಪ ಗೊಬ್ಬರನ ಹಾಕಿ, ನಾನಿಲ್ಲಿ ಎಲೆ ಮತ್ತು ಸಗಣಿಯಿಂದ ಮಾಡಿರುವಂಥ ಗೊಬ್ಬರನ ಹಾಕ್ತೀನಿ. ನಿಮ್ಮ ಹತ್ರ ಯಾವ ಗೊಬ್ಬರ ಇದೆಯೋ ಅದನ್ನೇ ಹಾಕಿ. ನಾನು ಸ್ವಲ್ಪ ಗೊಬ್ಬರನ ಹಾಕಿ ಗಿಡದ ಸ್ವಲ್ಪ ಒಂದು ಇಂಚು ಅಥವಾ ಎರಡು ಇಂಚು ಬಿಟ್ಟು ಸುತ್ತ ಗೊಬ್ಬರ ಹಾಕ್ತೀನಿ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಸುತ್ತ ಗೊಬ್ಬರ ಹಾಕ್ತಾ ಇದ್ದೀನಿ. ಒಂದೊಂದು ಕಟಿಂಗಿಂದ ಬೆಳೆದಿರುವಂಥ ಗಿಡಗಳು ಸ್ವಲ್ಪನೂ ಚೆನ್ನಾಗಾಗಿರಲಿಲ್ಲ. ಈ ವರ್ಷ ತುಂಬ ಮಳೆ ಇರೋದ್ರಿಂದ ಹಾಗಾಗಿ. ಮತ್ತು ಕೆಲವು ಗಿಡ ಚೆನ್ನಾಗಾಗಿರೋದು, ಕೆಲವೊಂದು ಒಂದೆರಡು ಕೊಳೆತು ಹೋಗ್ಬಿಡ್ತು ಮಳೆಗೆ. ನೋಡಿ, ಈ ರೀತಿ ಇರೋ ಗಿಡನಾದರೂ ಇನ್ನು ಮುಂದೆ ನಾನು ಸ್ವಲ್ಪ ಗೊಬ್ಬರ ಮತ್ತು ಈ ರೀತಿ ಮಣ್ಣನ್ನು ಕೂಡ ನೀವು ಹಾಕ್ಬೋದು. ಚಾಲಿ ಸಿಪ್ಪೆ ಇಲ್ಲ ಅಂದರೆ ಮಣ್ಣು ಮತ್ತು ಎಲೆಗಳನ್ನು ಮುಚ್ಚಿ ಕೊಡ್ಬೋದು.
ನೋಡಿ, ನಾನಿಲ್ಲಿ ಎಲ್ಲ ಗಿಡಕ್ಕೂ ಗೊಬ್ಬರನ ಹಾಕಿ ಮಲ್ಚಿಂಗ್ ಮಾಡಿ ಕೊಡ್ತೀನಿ. ನಾನಿಲ್ಲಿ ಮಣ್ಣನ್ನು ಎಕ್ಸ್ಟ್ರಾ ಹಾಕಿಲ್ಲ, ಯಾಕಂದರೆ ನಾನು ನಮಗೆ ಅಡಿಕೆ ಸಿಪ್ಪೆ ತುಂಬ ಇರೋದ್ರಿಂದ ಅಡಿಕೆ ಸಿಪ್ಪೆನ ಮಲ್ಚಿಂಗ್ ಮಾಡಿಕೊಟ್ರೆ ಸಾಕಾಗತ್ತೆ ಅಂತ ನಾನು ಆಲ್ರೆಡಿ ಮಣ್ಣನ್ನು ಹಾಕಿದ್ನಲ್ಲ ಮೊದಲೇ, ಹಾಗಾಗಿ ಈಗ ಹಾಕ್ತಾ ಇಲ್ಲ. ನೋಡಿ, ಈ ರೀತಿ ನಾವು ಮಾಡಿ ಕೊಟ್ಟಾಗ ಇನ್ನೂ ಸ್ವಲ್ಪ ಲೇಟಾಗಿ ಹೂವಾಗತ್ತೆ ಇದು. ನಮ್ಮ ಕಡೆ ತುಂಬ ಜನರದ್ದು ಎಲ್ಲ ಈಗ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಮತ್ತು ಕೆಲವು ಜನ ಮುಂಚೆ ನೆಟ್ಟಿರುವಂಥ ಗಿಡಗಳೆಲ್ಲ ಕೊಳ್ತು ಹೋಗ್ಬಿಡ್ತು ಅಂತ ಹೇಳಿದರು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಲೇಟಾಗಿ ಗಿಡಗಳನ್ನ ಹಾಕ್ಕೊಳ್ತೀನಿ. ನಂದು ಸಾಮಾನ್ಯವಾಗಿ ದೀಪಾವಳಿ ನವರಾತ್ರಿ ಅಷ್ಟೊತ್ತಿಗೆ ಹೂವಾಗತ್ತೆ ಪ್ರತಿ ವರ್ಷ. ನಾನು ಹೋದ ವರ್ಷನೂ ಕೂಡ ಇದೇ ರೀತಿ ಮಾಡಿದ್ದೆ, ಹಾಗಾಗಿ ತುಂಬ ಚೆನ್ನಾಗೇ ಹೂವಾಗಿತ್ತು. ಆದರೆ ಈ ವರ್ಷ ತುಂಬ ಮಳೆ ಇರೋದ್ರಿಂದ ಅಷ್ಟೊಂದು ಗಿಡ ಚೆನ್ನಾಗಿ ಬಂದಿಲ್ಲ. ಈಗ ಮಳೆ ಕಡಿಮೆ ಆಗಿರೋದ್ರಿಂದ ನಾನು ಇದಕ್ಕೆ ಈಗ ಫರ್ಟಿಲೈಸರ್ಗಳನ್ನು ಹಾಕ್ತಾ ಬಂದರೆ ಸ್ವಲ್ಪ ಚೆನ್ನಾಗಾಗತ್ತೆ ಅಂತ ಹಾಕ್ಕೊಟ್ಟಿದ್ದೀನಿ ನಾನು. ಹಾಗೆ ಲಿಕ್ವಿಡ್ ಕೂಡ ಹಾಕಿದ್ದೀನಿ ನಾನು. ಸಗಣಿ ಮತ್ತು ಅಲಸಂದಿ ಕಾಳಿಂದ ಮಾಡಿರುವಂಥ ಲಿಕ್ವಿಡನ್ನು ನಾನು ಪೋಸ್ಟ್ ಮಾಡಿದ್ನಲ್ಲ, ಅದೇ ಲಿಕ್ವಿಡನ್ನು ಇದಕ್ಕೆ ಹಾಕಿದ್ದೀನಿ. ಮತ್ತು ನಾನು ಇದಕ್ಕೆ ಪೆಸ್ಟಿಸೈಡ್ಗಳನ್ನು ಸ್ಪ್ರೇ ಮಾಡಿದ್ದೀನಿ. ಅದಕ್ಕೆ ನಾನು ಯಾವ ಸ್ಪ್ ಪೆಸ್ಟಿಸೈಡು ಅಂದರೆ, ನಾನು ಆಲ್ರೆಡಿ ಮೈಲು ತುತ್ತ ಮತ್ತು ಸುಣ್ಣದ ಒಂದು ಪೆಸ್ಟಿಸೈಡನ್ನು ಮಾಡಿದ್ನಲ್ಲ, ಅದು ಈ ಡೇರೆ ಗಿಡಕ್ಕೆ ಕೊಳೆ ರೋಗಕ್ಕೆ ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಪ್ರತಿಯೊಬ್ಬರೂ ಅದನ್ನು ಸ್ಪ್ರೇ ಮಾಡ್ತಾರೆ. ಅದನ್ನು ನಾನು ಇದಕ್ಕೆ ಸ್ಪ್ರೇ ಮಾಡಿದ್ದೀನಿ. ಸ್ವಲ್ಪ ಕೊಳೆ ರೋಗನ ಅದರಲ್ಲಿ ನಿಯಂತ್ರಣ ಮಾಡ್ಬೋದು ಅಂತ. ಹಾಗಾಗಿ ಮತ್ತೆ ಅದು ಮಳೆ ಬರ್ತಾ ಇರೋವಾಗ ನಾನು ಇದಕ್ಕೆ ಸ್ಪ್ರೇ ಮಾಡಿದ್ದೀನಿ, ಈಗ ಮಾಡ್ತಾ ಇಲ್ಲ. ಈಗ ತುಂಬ ಬಿಸಿಲು ಬಂದುಬಿಟ್ಟಿದೆ ನಮ್ಮ ಕಡೆ, ಹಾಗಾಗಿ ಬಿಸಿಲು ಬರೋ ಟೈಮಲ್ಲಿ ಅದನ್ನು ಸ್ಪ್ರೇ ಮಾಡಿಲ್ಲ. ಮತ್ತು ನೀವು ಉಳಿದ ಯಾವುದಾದ್ರೂ ಬೆಳ್ಳು ಬೆಳ್ಳುಳ್ಳಿ ಸೊಪ್ಪೆ ಅದನ್ನು ಫರ್ಟಿಲೈಸರನ್ನು ಹಾಕ್ಬೋದು, ಇಲ್ಲ ಈರುಳ್ಳಿ ಸಿಪ್ಪೆ ಫರ್ಟಿಲೈಸರನ್ನು ಹಾಕ್ಬೋದು. ನೀವು ಯಾವುದೇ ಫರ್ಟಿಲೈಸರನ್ನು ಮಾಡಿದರೂ ಇದಕ್ಕೂ ಕೂಡ ಹಾಕಿದರೆ ಅದು ತುಂಬ ಚೆನ್ನಾಗಿ ಹೂ ಹೂ ಬಿಡತ್ತೆ. ಇಲ್ಲಾಂದರೆ ಟೀ ಪುಡಿಯಿಂದ ಮಾಡಿರುವಂಥ ಫರ್ಟಿಲೈಸರು, ಮತ್ತು ನಾವು ಟೀ ಮಾಡಿ ಸೋಸಿರುವಂಥ ಟೀ ಪುಡಿನ ಇದಕ್ಕೆ ಹಾಕಿದರೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ, ನಂದು ತುಂಬ ಚಿಕ್ಕ ಚಿಕ್ಕ ಸಸಿಗಳು ಕೂಡ ಇದೆ. ನಾನು ಕಟಿಂಗನ್ನು ಹಾಕ್ಕೊಂಡಿದ್ನಲ್ಲ, ಅವೆಲ್ಲ ಮುಂದಿನ ವರ್ಷಕ್ಕೆ ಅದು ಗಡ್ಡೆನ ತೆಗೆದಿಟ್ಕೋಬೋದು ಅಂತ ನಾನು ಈ ರೀತಿ ಗಿಡಗಳನ್ನ ಮಾಡಿದ್ದೀನಿ. ಅದರಲ್ಲಿ ಕೆಲವು ಗಿಡಗಳು ಹೂವು ಆಗತ್ತೆ ಲಾಸ್ಟಲ್ಲಿ, ಅಂದರೆ ದೀಪಾವಳಿ ಟೈಮಲ್ಲಾದರೂ ಹೂವಾಗತ್ತೆ, ಅದು ಹೂವಾಗದೆ ಸಾಯಲ್ಲ. ಹಾಗೆ ನಾವು ಈ ವರ್ಷ ಕಟಿಂಗನ್ನು ಬೆಳೆಸ್ಕೊಂಡಿರೋದು ಗಡ್ಡೆ ಆಗತ್ತೆ, ಹೂವು ಕೂಡ ಆಗತ್ತೆ. ಸ್ವಲ್ಪ ನಾವು ಅದಕ್ಕೆ ಕೇರ್ ಮಾಡಿದರೆ, ಫರ್ಟಿಲೈಸರ್ನ ಕೊಡ್ತಾ ಬಂದರೆ, ಈ ರೀತಿ ಗೊಬ್ಬರಗಳನ್ನು ಕೊಡ್ತಾ ಬಂದರೆ ಅದು ಹೂವಾಗತ್ತೆ. ಸ್ವಲ್ಪ ಲೇಟಾಗಿ ಹೂವಾಗತ್ತೆ. ಆಮೇಲೆ ಚೆನ್ನಾಗಿ ಗಡ್ಡೆ ಆಗಿ ಮುಂದಿನ ವರ್ಷಕ್ಕೆ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಡೇರೆ ಗಡ್ಡೆನ ಹೇಗೆ ಸ್ಟೋರ್ ಮಾಡಿಡೋದು ಅಂತಲೂ ಕೂಡ ಹೋದ ವರ್ಷ ವಿಡಿಯೋನ ಮಾಡಿದ್ದೀನಿ.
ನಾವು ತುಂಬ ವಿಧಾನದಲ್ಲಿ ಕೂಡ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ವರ್ಷ ಮತ್ತೆ ಸ್ಟೋರ್ ಮಾಡಬೇಕಾದ್ರೆ ನಾನು ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸನ್ನು ನೋಡಿ. ನೋಡಿ, ನಾನಿಲ್ಲಿ ಎಲ್ಲ ಗಿಡಗಳಿಗೂ ಅಡಿಕೆ ಸಿಪ್ಪೆಯನ್ನು ಮುಚ್ಚಿ ಕೊಟ್ಟಿದ್ದೀನಿ. ನೀವು ಬೇಕಾದರೆ ಮಣ್ಣನ್ನು ಕೂಡ ಹಾಕ್ಬೋದು. ನನ್ನ ಗಿಡ ಚಿಕ್ಕ ಗಿಡ ಆಗಿರೋದ್ರಿಂದ ನಾನಿಲ್ಲಿ ಮಣ್ಣನ್ನು ಹಾಕಿಲ್ಲ. ನಾನು ತುಂಬ ಗಿಡಗಳನ್ನು ಮಾಡಲ್ಲ, ಯಾಕಂದರೆ ನಾನು ಎಲ್ಲ ಕೆಲಸಗಳನ್ನು ನಾನೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಮ್ಮನೆಯವರು ಮಣ್ಣನ್ನು ಕಲಿಸ್ಕೊಡೋದು ಇದನ್ನೆಲ್ಲ ಮಾಡ್ತಾರೆ. ಆದರೆ ಅದರ ಕೇರಿಂಗ್ ನಾನೇ ಮಾಡಬೇಕಾಗತ್ತೆ. ಹಾಗಾಗಿ ತುಂಬ ವೆರೈಟಿಗಳನ್ನು ಮಾಡ್ಕೊಳ್ಳಲ್ಲ. ಮತ್ತು ನಾವು ಈ ಡೇರೆ ಗಿಡಗಳಿಗೆ ಸಪೋರ್ಟನ್ನು ಕೊಡಬೇಕಾಗತ್ತೆ. ಅದು ಬಿದ್ದು ಹೋಗದಂತೆ ಸಪೋರ್ಟನ್ನು ಕೊಡಬೇಕು. ಅದನ್ನು ಕೂಡ ನಮ್ಮ ಮನೆಯವರು ನನಗೆ ಮಾಡಿಕೊಡ್ತಾರೆ. ನಾನು ಗಾರ್ಡನಿಂಗ್ಗೆ ಅಂತ ಯಾವುದೇ ವರ್ಕರ್ಸ್ನ ತಗೊಳ್ಳದೇ ಇರೋ ಕಾರಣ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತೀನಿ. ಒಂದಷ್ಟು ವೆರೈಟಿನ ಮಾತ್ರ ನಾನು ಹಾಕ್ಕೊಳ್ತೀನಿ. ಹಾಗೆ ಅದರ ಅಬ್ಸರ್ವೇಷನ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ನಿಮಗೆ ನಾನು ಏನು ಮಾಡಿದ್ದೀನೋ ಅದನ್ನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಫರ್ಟಿಲೈಸರು. ನಾನು ಆಲ್ರೆಡಿ ಇದನ್ನು ಶೇರ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ ಈ ಫರ್ಟಿಲೈಸರನ್ನು ನೀವು ಹಾಕಿ. ಮತ್ತು ಇವತ್ತೊಬ್ಬರು ಕೇಳಿದರು, ಸೇವಂತಿಗೆ ಗಿಡ ಮೊಗ್ಗು ಬಿಡುತ್ತೆ ಇರಬೇಕಾದ್ರೆ ಯಾವ ಫರ್ಟಿಲೈಸರನ್ನ ಹಾಕಬೇಕು ಅಂತ. ಇದನ್ನು ಕೂಡ ನಾನು ಹಾಕಿದ್ದೀನಿ. ಸೇವಂತಿಗೆ ಗಿಡಕ್ಕೆ ಕೂಡ ಆಲ್ರೆಡಿ ತೋರಿಸಿದ್ದೀನಿ. ನೀವು ಯಾವುದೇ ಫರ್ಟಿಲೈಸರನ್ನು ಹಾಕಬೇಕಾದ್ರೂ ಆ ದಿನ ಗಿಡಕ್ಕೆ ನೀರು ಹಾಕದೆ ಇದನ್ನೇ ಹಾಕಿ ಲಿಕ್ವಿಡನ್ನು ಹಾಕಬೇಕಾದ್ರೆ. ನೋಡಿ, ನಾವು ಇಲ್ಲಿ ಯಾವ ಗಿಡಕ್ಕೆ ಎಷ್ಟು ಹಾಕಬೇಕು ಅಂತ ತಿಳ್ಕೊಂಡಿರಬೇಕು. ಸ್ವಲ್ಪ ದೊಡ್ಡ ಗಿಡಕ್ಕೆ ಸ್ವಲ್ಪ ನೋಡಿ ಅರ್ಧ ಮಗ್ಗ ಆಗುವಷ್ಟು ನಾನು ಹಾಕಿದ್ದೀನಿ. ಇಲ್ಲ ಚಿಕ್ಕ ಚಿಕ್ಕ ಗಿಡಕ್ಕೆ ಮತ್ತು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ನೋಡಿ, ಇದು ನಾನು ಫರ್ಟಿಲೈಸರ್ ಮತ್ತು ಗೊಬ್ಬರಗಳನ್ನು ಕೊಟ್ಟು ನಂತರದ ವ್ಯೂ ನೋಡಿ ಎಷ್ಟು ಚೆನ್ನಾಗಾಗಿದೆ. ಎಂಟು ದಿವಸ ಆಗಿದೆ ಅಷ್ಟೇ. ನಾನು ಗೊಬ್ಬರ ಮತ್ತು ಚಾಲಿಸಿಪ್ಪೆಯನ್ನು ಮುಚ್ಚಿ ಕೊಟ್ಟ ಮೇಲೆ ನಾಲ್ಕು ದಿವಸ ಬಿಟ್ಟು ಫರ್ಟಿಲೈಸರನ್ನು ಹಾಕಿದ್ದೀನಿ. ಹಾಗೆ ಈಗ ಏನೂ ಹಾಕಿಲ್ಲ. ಈಗ ಎಂಟು ದಿವಸ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಹಾಗೆ ನಾನು ಡೇರೆ ಗಿಡಗಳನ್ನು ಪಿಂಚಿಂಗ್ ಮಾಡಿದ್ದೀನಿ. ಇನ್ಮೇಲೆ ಪಿಂಚಿಂಗ್ ಮಾಡಲ್ಲ, ಯಾಕಂದರೆ ಇನ್ನೂ ಮೊಗ್ಗ ಬಿಟ್ಬಿಟ ಬಿಡತ್ತೆ. ಹಾಗಾಗಿ ಇನ್ಮೇಲೆ ಪಿಂಚಿಂಗ್ ಮಾಡಲ್ಲ. ನೋಡಿ, ನಾವು ಇದೇ ರೀತಿ ಪಿಂಚಿಂಗ್ ಮಾಡ್ತಾ ಬಂದರೆ ಹೂವು ಸಣ್ಣ ಬರುತ್ತೆ, ಗಿಡ ಅಗಲ ಆಗತ್ತೆ ಹೌದು, ಆದರೆ ಅದು ಸೈಜ್ ಸಣ್ಣ ಬರುತ್ತೆ. ನೋಡಿ, ಈ ರೀತಿ ಪಿಂಚಿಂಗ್ ಮಾಡಿದ್ದೀನಿ ಆಲ್ರೆಡಿ. ಇನ್ಮೇಲೆ ನಾವು ಮತ್ತೆ ಪಿಂಚಿಂಗ್ ಮಾಡ್ತಾ ಬಂದರೆ ಹೂವು ಕೂಡ ತುಂಬ ಲೇಟ್ ಆಗಿಬಿಡತ್ತೆ. ಇದೆಲ್ಲ ಇನ್ನು ಗಣೇಶ ಹಬ್ಬದಷ್ಟೊತ್ತಿಗೆ ಹೂವಾಗತ್ತೆ ಅಂದ್ಕೊಂಡಿದ್ದೀನಿ, ನೋಡಬೇಕು. ಮತ್ತೆ ಮಳೆ ತುಂಬಾ ಬಂದರೆ ಮತ್ತೆ ಗಿಡ ಹಾಳಾಗ್ಬಿಡತ್ತೆ. ನೋಡೋಣ ಏನಾಗುತ್ತೆ ಅಂತ. ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತೀನಿ ಹೂವಾದರೆ. ನೋಡಿ, ಈ ರೀತಿ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching.